ಅಲ್ಲಿ ನೋಡು.
ಯಾರು ಕೇಳೋಣ, ಯಾರು ಕಾಣಿಸ್ತಾನೆ ಇಲ್ವಲ್ಲ. ಸರ್, ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ಟಿದೆ. ನಮ್ಮ ತಂದೆಗೆ ಒಂದು ಕಾಲ್ ಮಾಡಬೇಕಾಯ್ತು, ಸ್ವಲ್ಪ ಫೋನ್ ಕೊಡ್ತೀರಾ?
ಹಾಂ ಸರ್, ಒಂದು ನಿಮಿಷ ಸರ್. ನಂಬರ್ ಹೇಳಿ.
ಏಯ್ಟ್ ಸೆವೆನ್ ತ್ರಿಬಲ್ ಟು ಹ್ಞೂ.
ಹಾಂ. ಹಾಂ ಸರ್, ಒಂದು ನಿಮಿಷ, ಫೋನ್ ಕೊಟ್ಟೆ.
ಹಲೋ ಅಪ್ಪ, ನಾನಪ್ಪ ಮಧು ಮಾತಾಡ್ತಾ ಇರೋದು. ಹಾಂ, ಸಿಗ್ನೇಚರ್ ಮಾಲ್ ಹತ್ರ ಬಂದಿದ್ದೀನಪ್ಪ. ನಾನು ಬಂದ ಹತ್ತು ಐವತ್ತೈದಪ್ಪ. ಸರಿನಪ್ಪ, ಆಯಿತು, thank you. ಹತ್ತು ಐವತ್ತೈದಪ್ಪ.
ಓ ಶೆಟ್, ಐವತ್ತು ಸಾವಿರ ವಿಡ್ರಾಲ್ ಆಗ್ಬಿಟ್ಟಿದೆ. ಅಯ್ಯಯ್ಯೋ, ಬಾ ಬಾ, ಒಂದು ನಿಮಿಷ ಬಾ. ಅಯ್ಯೋ.
Running with King Kong, bullets rain down like it's thunder. Ready or not, she got the Glock, she'll put you under.
ಶೆಟ್.
You know we can't.